ಸ್ನೇಹಿತರೆ ನಮಸ್ಕಾರ, latestupdates ಪ್ರೋಗ್ರಾಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ latestupdates ಪ್ರೋಗ್ರಾಮ್ನಲ್ಲಿ AI ನಿಂದ ನೀರಿನ ಶುದ್ಧೀಕರಣದ ಪ್ರೋಗ್ರಾಮ್ ಬಗ್ಗೆ ತಿಳಿದುಕೊಳ್ಳೋಣ. AI ನಿಂದ ಶುದ್ಧ ನೀರು. Korea Institute of Science and ಟೆಕ್ನಾಲಜಿಯ ಸಂಶೋಧಕರು ನೀರಿನ ಶುದ್ಧೀಕರಣಕ್ಕಾಗಿ AI ಚಾಲಿತ ಪರಿಹಾರವನ್ನು ಅಭಿವೃದ್ಧಿಪಡಿಸಿದ್ದಾರೆ. AI ಮಾದರಿಯು ಎಲೆಕ್ಟ್ರೋಕೆಮಿಕಲ್ ನೀರಿನ ಸಂಸ್ಕರಣೆಯ ನಿಖರತೆಯನ್ನು ಸುಧಾರಿಸುತ್ತದೆ. AI ಪ್ರಗತಿಯು ನೈಜ ಸಮಯದ ನೀರಿನ ಗುಣಮಟ್ಟದ ಮೇಲ್ವಿಚಾರಣೆಯನ್ನು ಅನುಮತಿಸುತ್ತದೆ, ನೀರಿನ ಸಂಪನ್ಮೂಲಗಳನ್ನು ನಿರ್ವಹಿಸುವಲ್ಲಿ ನಿರ್ಣಾಯಕವಾಗಿದೆ. ತಂತ್ರಜ್ಞಾನವು ಜಾಗತಿಕವಾಗಿ ನೀರಿನ ಕಲ್ಯಾಣವನ್ನು ಗಣನೀಯವಾಗಿ ಹೆಚ್ಚಿಸಬಹುದು. AI ತಾಂತ್ರಿಕ ಪ್ರಗತಿಯ ಬಗ್ಗೆ. ಯಾದೃಚ್ಛಿಕ ಅರಣ್ಯ ಮಾದರಿ, ಯಂತ್ರ ಕಲಿಕೆ ತಂತ್ರ ನೀರಿನ ಅಯಾನು ಸಾಂದ್ರತೆಯನ್ನು ಊಹಿಸಲು ಬಳಸಲಾಗಿದೆ. AI ಮಾದರಿಯು ಸೋಡಿಯಂ, ಪೊಟ್ಯಾಸಿಯಂ, ಕ್ಯಾಲ್ಸಿಯಂ ಮತ್ತು ಕ್ಲೋರೈಡ್ ಸಾಂದ್ರತೆಗಳಿಗೆ ಹೆಚ್ಚಿನ ನಿಖರತೆಯನ್ನು R² ಮೌಲ್ಯ 0.9 ಸಾಧಿಸಿದೆ. ನಿಖರತೆಯನ್ನು ಕಾಯ್ದುಕೊಳ್ಳಲು ಪ್ರತಿ 20ರಿಂದ 80 ಸೆಕೆಂಡುಗಳಿಗೆ ಮಾದರಿಯ ನವೀಕರಣಗಳ ಅಗತ್ಯವಿದೆ. ಸಾಂಪ್ರದಾಯಿಕ ವಿದ್ಯುತ್ ವಾಹಕತೆ ಸಂವೇದನೆಗಳಿಗೆ ಹೋಲಿಸಿದರೆ ಮಾದರಿಯು ಹೆಚ್ಚು ವಿಶ್ವಾಸಾರ್ಹ ಮುನ್ನೋಟಗಳನ್ನು ನೀಡುತ್ತದೆ. ಜಾಗತಿಕ ನೀರಿನ ಸವಾಲುಗಳು. ವಿಶ್ವದಾದ್ಯಂತ 2.2 ಶತಕೋಟಿ ಜನರು ಸುರಕ್ಷಿತ ಕುಡಿಯುವ ನೀರಿನ ಪ್ರವೇಶವನ್ನು ಹೊಂದಿಲ್ಲ. ಜಾಗತಿಕ ಜನಸಂಖ್ಯೆಯ ಅರ್ಧದಷ್ಟು ಜನರು ವಾರ್ಷಿಕವಾಗಿ ತೀವ್ರ ನೀರಿನ ಕೊರತೆಯನ್ನು ಎದುರಿಸುತ್ತಿದ್ದಾರೆ. ಸಾಂಪ್ರದಾಯಿಕ ಕೇಂದ್ರೀಕೃತ ನೀರಿನ ವ್ಯವಸ್ಥೆಗಳು ಆಗಾಗ್ಗೆ ಏರಿಳಿತದ ಬೇಡಿಕೆಗಳನ್ನು ಪೂರೈಸಲು ಸಾಧ್ಯವಾಗುವುದಿಲ್ಲ. AI ಆಧಾರಿತ ಮಾದರಿಗಳಂತಹ ವಿಕೇಂದ್ರೀಕೃತ ನೀರಿನ ಉತ್ಪಾದನಾ ತಂತ್ರಗಳು ಜಾಗತಿಕ ಅಗತ್ಯಗಳನ್ನು ಪೂರೈಸಲು ಆಸಕ್ತಿಯನ್ನು ಪಡೆಯುತ್ತವೆ. ಭವಿಷ್ಯದ ಪರಿಣಾಮಗಳು. ಈ AI ತಂತ್ರಜ್ಞಾನವು ನಿಖರವಾದ ಅಯಾನು ಮೇಲ್ವಿಚಾರಣೆಯನ್ನು ಸಕ್ರಿಯಗೊಳಿಸುವ ಮೂಲಕ ರಾಷ್ಟ್ರೀಯ ಜಲ ನಿರ್ವಹಣಾ ವ್ಯವಸ್ಥೆಗಳನ್ನು ಕ್ರಾಂತಿಗೊಳಿಸಬಹುದು. ಹವಾಮಾನ ಬದಲಾವಣೆ ಮತ್ತು ಜನಸಂಖ್ಯೆಯ ಬೆಳವಣಿಗೆಯಿಂದ ಉಲ್ಬಣಗೊಂಡ ನೀರಿನ ಕೊರತೆಯನ್ನು ನಿಭಾಯಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪರಿಹಾರವು ಸುರಕ್ಷಿತ ಮತ್ತು ಹೆಚ್ಚು ಪರಿಣಾಮಕಾರಿಯಾದ ನೀರಿನ ನಿರ್ವಹಣೆಯ ಕಾರ್ಯತಂತ್ರಗಳನ್ನು ಖಾತ್ರಿಪಡಿಸುವ ಮೂಲಕ ಸಾಮಾಜಿಕ ನೀರಿನ ಕಲ್ಯಾಣವನ್ನು ಉತ್ತೇಜಿಸುತ್ತದೆ.
ಅಭ್ಯಾಸ ಪ್ರಶ್ನೆ: ನಿಖರತೆಯನ್ನು ಕಾಯ್ದುಕೊಳ್ಳಲು AI ಮಾದರಿಗೆ ಎಷ್ಟು ಬಾರಿ ನವೀಕರಣಗಳು ಬೇಕಾಗುತ್ತವೆ? ಎ ಪ್ರತಿ 20ರಿಂದ 80 ಸೆಕೆಂಡುಗಳು, ಬಿ ಪ್ರತಿ 2ರಿಂದ 5 ನಿಮಿಷ, ಸಿ ಪ್ರತಿ ಒಂದು ಗಂಟೆ, ಡಿ ದಿನಕ್ಕೆ ಒಮ್ಮೆ. ನಿಮ್ಮ ಆನ್ಸರ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.